ನಂದೀಶರವು ವಿಧಿಮನ ಹುಚ್ಚನಾಗುತ ವಿರಗದಲ್ಲಿ ಭ್ರಮೆ ಮುಚ್ಚಲಾಕ್ಷಣ ತಿರುಗಿ ಸುಜ್ಞಾನತ್ವ ಮಳೆದೋರಿ ಸ್ವಚ್ಛನಾಗಿರೆ ಮೊದಲಿನಂದದಲ್ಲಿ.
ಅಪ್ಪಯ್ಯ,
ಆ ಶಾರದಾ, ಏನಾಯ್ತೆ?
ಏನಾಯ್ತು ಏನಾಯ್ತು ಅಂತ ನಿಮಗೂ ಗೊತ್ತಾಗ್ಲಿಲ್ಲ.
ಇಲ್ಲ.
ಆದ್ರೆ ನೋಡುವವರಿಗೆ ಗೊತ್ತಾಯ್ತು ಬ್ರಹ್ಮನಿಗೆ ಏನೋ ಆಯ್ತು.
ಹೌದಾ?
ಕೈಯಲ್ಲಿರುವ ದಂಡ ಕೆಳಗೆ ಬಿತ್ತು, ಬ್ರಹ್ಮದಂಡ ಆಯ್ತು. ಅಪ್ಪಯ್ಯ,
ಶಾರದಾ, ಯಾವತ್ತೂ ನನ್ನ ಕೈಯಲ್ಲಿರುವ ದಂಡ ದಂಡ ಆಗಿರಲಿಲ್ಲ.
ಹಾ
ಇವತ್ತು ಆಗಿದೆ ಅಂತಾದ್ರೆ ನಮ್ಮ ಸಭೆಗೆ ಬೇರೆ ಯಾರೋ ಬ್ಯಾಡದೆ ಇದ್ದವರೇ ಬಂದಿದ್ದಾರೆ, ಬಂದವರು ಬ್ಯಾಡದೆ ಇದ್ದಿದ್ದೇ ಏನೋ ಮಾಡಿದ್ದಾರೆ ಅಂತ ಲೆಕ್ಕ.
ಹಾ ಹಾ ಅದು ಹಾಗೆ ಅಪ್ಪ.
ಹಾ
ಕೊಳದಲ್ಲಿರುವ ಕಮಲದ ಮಕರಂದವನ್ನು ಹೀರುವುದಕ್ಕೆ ದುಂಬಿ ಆ ಕಮಲದ ಮಕರಂದವನ್ನು ಹೀರ್ತದೆ.
ಹಾ ಹಾ
ಆದ್ರೆ ಆ ಕೊಳದ ಬುಡದಲ್ಲಿರುವಂತಹ ಕಪ್ಪೆ ಆ ಕಮಲಕ್ಕೆ ಒದೀತದೆ.
ಹಾ ಹಾ
ಈ ಹೊತ್ತಿಗೆ ಕಮಲದ ಯೋಗ್ಯತೆ ಅರಿಯದೆ ಯಾವುದೋ ಒಂದು ಕಪ್ಪೆ ಒದೆಯುವುದಕ್ಕೆ ಬಂತು ಏನು.
ಇರ್ಲಿ ಬಿಡು, ಅದೇನು ಬಂದ್ರೆ ಅಷ್ಟು ಬಿಟ್ರೆ ಅಷ್ಟು ನಮ್ಗೆ ಲೆಕ್ಕದ್ದಲ್ಲ.
ಹಾ, ಆಯ್ತು, ಆಗ್ಲಿ.
ಬಾ ಕುಳಿತುಕೋ.
ತಪ್ಪಿದೆ ತಾನೇ ಮೊದಲು, ತಪ್ಪಿದೆ ತಾನೇ ಮೊದಲು ಅಜಗೊತ್ತದೆ ಶಾರದೆ ಬಿಡದು. ತಪ್ಪದು ಮಾಲೆ ಒಪ್ಪಂದರೆ ನೆರದಿ ಪೆರಸದ ಹೇಗಪ್ಪದು ಲೋಕಕ್ಕೆ. ತಪ್ಪಿದೆ ತಪ್ಪಿದೆ ತಪ್ಪಿದೆ.
ಹೌದೌದು, ಈ ಹಾಗಲಕಾಯಿ ಕುಂಬಳಕಾಯಿ ಸಾಕ್ಷಿ ಇದ್ದ ಹಾಗೆ. ಇದು ಹಾಗಾಯ್ತಪ್ಪ, ಇದು ಹಾಗಾಯ್ತು ಮಗಳೇ.
ಹಾ
ಇವರು ಮಾತನ್ನು ಕೇಳುವುದಕ್ಕೆ ಬಂದವನ ನಾನೇನೋ ಸರಿಯಾದಂತಹ ಅಸ್ತ್ರವನ್ನು ಪ್ರಯೋಗಿಸಿದ್ದೇನೆ, ಪ್ರಯೋಜನ ಬಾರಲಿಲ್ಲ.
ಹಾ
ಆ ಕಡೆ ಅವ ಸ್ವಲ್ಪ ಕಾಲ ವಿಚಲಿತನಾದದ್ದು ಹೌದು, ಮತ್ತೆ ನನ್ನ ಕರವನ್ನು ಏರಿದೆ. ಹಾಗಿದ್ರೆ ತಪ್ಪಿದ್ಯಾರು? ಅಸ್ತ್ರವ ಅವನು. ಆಹಾ, ತಪ್ಪಿದೆ ನಾನೇ ಮೊದಲು.
ಹಾ
ಒಂದು ಬಾಣವನ್ನು ಪ್ರಯೋಗಿಸಿದ್ದು ಯಾರಿಗೆ? ಬ್ರಹ್ಮನಿಗೆ. ಆ ಕಡೆಯಲ್ಲಿ ಶಾರದೆ ಎಚ್ಚರಿಸಿದ್ದಾಳೆ, ಇಬ್ಬರಿಗೂ ನನ್ನ ಅಸ್ತ್ರ ಪರಿಣಾಮ ಬೀರಬೇಕು ಅಂತಾದ್ರೆ ಉಳಿದ
ಎರಡೆರಡು ಅಸ್ತ್ರವನ್ನು ಎರಡೆರಡು ಅಸ್ತ್ರವ ತೆಗೆದು ಈರ್ವರ ವಕ್ಷ ಬಗೆಯದು ವಿರೋಧಾಗಿ ಮನ ಮೆರಗಿಸಿ ನಾನಾ ತೆರತವು ವಾದವ ಮೆರೆಯುತ್ತವೆ ನಿವರಿಗೆ.
ಎರಡೆರಡಂತರ ಇರುವರ ವಕ್ಷಸ್ಥಳಕ್ಕೆ
ಅಂಚೆ ವಾಹನ ಸರಸ್ವತಿಯರಿಗೆ ಮನಸ್ಸು ಪಲ್ಲಟವಾಯಿತು. ಮುಂಚೆ ತಾಳಿರುವ ಕಾಮನ ಹಗೆಯು ಬಯಲಾಗಿ ವಾಂಚೆ ಹತ್ತಿತು. ಮಹಾಯು ಸಂಭೋಗ ಸುಖ ಬಯಕೆ ಹೊಂಚಸಗಿ ಕೈಗಳಿಂದಪ್ಪಿ ಮುದ್ದಾಡುತ್ತ ಶಾರದೆಯೊಳ್ ಇಂತೆಂದನೋ. ಪದುಮನಯನೆ ಸುಗುಣ ಸದನೆ ಮದುವೆ ಬೇಡವೇನೆ ದಯತೋರಿನ ತತ್ತೋಂತದಿ ಕುತಗತೈ ತಯತ್ತದಿನ್ನ ತೋಂತದಿ ಕುತತೈ. ಪದುಮನಯನೆ ಸುಗುಣ ಸದನೆ, ಪದುಮನಯನೆ ಸುಗುಣ ಸದನೆ ಮದುವೆ ಬೇಡವೇನೆ. ಪದುಮನಯನೆ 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 ಸುಗುಣ ಸದನೆ ಮದುವೆ ಬೇಡವೇನೆ ನಿನಗೆ ಮದುವೆ ಬೇಡವೇನೆ. ಚತುರಪತಿಯ ಭಾಗದೊಲವು ಹುದುಗದಿವುದೇ ಜಾಣೆ, ಆ ಚತುರಪತಿಯ ಭಾಗದೊಲವು ಹುದುಗದಿವುದೇ ಜಾಣೆ ನಿನಗೆ ಮದುವೆ ಬೇಡವೇನೆ. ಆ ಆ ಆ ಪದುಮನಯನೆ ಸುಗುಣ ಸದನೆ ಮದುವೆ ಬೇಡವೇನೆ, ಮದುವೆ ಬೇಡವೇನೆ. ಚತುರಪತಿಯ ಮೋಗದೊಲವು ಹುದುಗದಿವುದೇ ಜಾಣೆ, ಚತುರಪತಿಯ ಮೋಗದೊಲವು ಹುದುಗದಿವುದೇ ಜಾಣೆ ನಿನಗೆ ಮದುವೆ ಬೇಡವೇನೆ.
ಪದುಮನಯನೆ ಸುಗುಣ ಸದನೆ ಮದುವೆ ಬೇಡವೇನೆ.